ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಶ್ರೀಹರಿ ಕುಲಕರ್ಣಿ. ನಮ್ಮಲ್ಲಿ ಬಹಳಷ್ಟು ಜನ ಚಿಕ್ಕ ವಯಸ್ಸಿನಿಂದ ಫೋಟೋಗ್ರಫರ್ ಆಗ್ಬೇಕು, ಸಿನಿಮಾಟೋಗ್ರಫರ್ ಆಗ್ಬೇಕು ಅಂತ ಬಹಳ ಕನಸು ಕಂಡಿರ್ತೀವಿ. ಬಟ್ ಎಷ್ಟೊಂದ್ ಜನಕ್ಕೆ ಆ ಫೋಟೋಗ್ರಫರ್ ಅನ್ನುವಂತಹ ಕನಸು ತಮ್ಮ ಫೋನ್ ಇಂದ ಮುಂದೆ ಹೋಗೋದೇ ಇಲ್ಲ. ಈ ವಿಡಿಯೋ ಅಲ್ಲಿ ನಾನು ನಿಮ್ಗೆ ಫೋಟೋಗ್ರಫಿಗೆ ಬೇಕಾಗುವಂತಹ ಫಂಡಮೆಂಟಲ್ ನಾಲೆಡ್ಜ್ ಏನಿದೆ ಅದನ್ನ ತಿಳಿಸ್ಕೊಡೋದಕ್ಕೆ ಪ್ಲಾನ್ ಮಾಡಿದ್ದೀನಿ. ಫೋಟೋಗ್ರಫಿ ಅಂದ್ರೆ ಏನು, ಫೋಟೋಗ್ರಫಿಗೆ ಬೇಕಾಗುವಂತಹ ನೆಸೆಸರಿ ಎಕ್ವಿಪ್ಮೆಂಟ್ಸ್ ಏನಿದೆ, ಅದರ ಜೊತೆಗೆ ಅದರಲ್ಲಿರುವಂತಹ ಫಂಡಮೆಂಟಲ್ ಕಾನ್ಸೆಪ್ಟ್ಸ್ ಅಂದ್ರೆ ನಿಮ್ಗೆ ಬೇಕಾಗುವಂತಹ ಇಂಪಾರ್ಟೆಂಟ್ ನಾಲೆಡ್ಜ್ ಏನಿದೆ, ಬೇಸಿಕ್ಸ್ ಏನಿದೆ ಅದನ್ನ ನಾವು ಕಲಿತೀವಿ. ಸೊ ಜಾಸ್ತಿ ಡಿಲೇ ಮಾಡ್ದಿರಾ ವಿಡಿಯೋನ ಶುರು ಮಾಡೋಣ. ನಮ್ ಎಲ್ಲಾರ್ ಫ್ರೆಂಡ್ಸ್ ಗ್ಯಾಂಗ್ ಅಲ್ಲೂ ಡಿ ಎಸ್ ಎಲ್ ಆರ್ ಇರುವಂತಹ ಒಬ್ಬ ಕೂಲ್ ಡೂಡ್ ಇರ್ತಾನೆ. ಡಿ ಎಸ್ ಎಲ್ ಆರ್ ಅಂದ್ರೆ ಆಕ್ಚುಲ್ ಆಗಿ ಏನ್ ವರ್ಡ್ ಅಂತ ತಿಳ್ಕೊಳ್ಳೋಣ. ಎಸ್ ಎಲ್ ಆರ್ ಅಂತಂದ್ರೆ ಸಿಂಗಲ್ ಲೆನ್ಸ್ ರಿಫ್ಲೆಕ್ಸ್ ಅಂತ ಹೇಳಿ, ಡಿ ಎಸ್ ಎಲ್ ಆರ್ ಅಂತಂದ್ರೆ ಡಿಜಿಟಲ್ ಆಗಿರುವಂತಹ ಸಿಂಗಲ್ ಲೆನ್ಸ್ ರಿಫ್ಲೆಕ್ಸ್ ಅಂತ. ಏನಿದರ ಅರ್ಥ? ಡಿಜಿಟಲ್ ಬರೋದಕ್ಕಿಂತ ಮುಂಚೆ ನಾವು ಫಿಲ್ಮ್ ನ ಯೂಸ್ ಮಾಡ್ತಿದ್ವಿ. ಸೊ ಆ ಫಿಲಮ್ ರೋಲ್ಗಳನ್ನ ಲೋಡ್ ಮಾಡಿ ಕ್ಯಾಮ್ರಾ ಇಂದ ನಾವು ಫೋಟೋಗ್ರಫಿ ಮಾಡ್ತಾ ಇದ್ವಿ. ಆ ಒಂದು ರೀತಿಯ ಕ್ಯಾಮ್ರಾನ ಎಸ್ ಎಲ್ ಆರ್ ಕ್ಯಾಮ್ರಾ ಅಂತ ಹೇಳ್ತಿದ್ರು. So S L R camera ಅಲ್ಲಿ ಒಂದು ಮಿರರ್ ಇರ್ತಿತ್ತು, ಮಿರರ್ ಹಿಂದೆ ಒಂದು ಶಟರ್ ಇರ್ತಿತ್ತು, ಆ ಶಟರ್ ನ ಹಿಂದೆ ಫಿಲ್ಮ್ ಇರ್ತಿತ್ತು. ಶಟರ್ ಅಂದ್ರೆ ಬೇಸಿಕಲಿ ಒಂದು ಪರದೆ. ಬಟನ್ ನ ಪ್ರೆಸ್ ಮಾಡಿದಾಗ ಪರದೆ ಓಪನ್ ಆಗಿ ಕ್ಲೋಸ್ ಆಗುತ್ತೆ. ಅದರ ಹಿಂದೆ ಒಂದು ಫಿಲ್ಮ್ ಇರ್ತಿತ್ತು. ಫಿಲಮ್ ಅಂತಂದ್ರೆ ಏನು ಇಲ್ಲ, ಬಹಳ ಸಿಂಪಲ್, ಕೆಮಿಕಲಿ ಕೋಟೆಡ್ ಪೇಪರ್ ಇರ್ತಿತ್ತು. ಒಂದು ಹೊರಗಡೆ ಬರ್ತಿರುವಂತಹ ಲೈಟ್ ನ ಕ್ಯಾಪ್ಚರ್ ಮಾಡಿ ಒಂದು ನೆಗೆಟಿವ್, ನೆಗೆಟಿವ್ ಅಂತಂದ್ರೆ ಒಂದು ಇಂಪ್ರೆಷನ್ ಅನ್ನ ಮೂಡಿಸ್ತಿರುತ್ತೆ. ಸೊ ಆ ಇಂಪ್ರೆಷನ್ ಮೂಡಿರೋದನ್ನ ನೆಗೆಟಿವ್ ನ ನಾವು ಡೆವಲಪ್ ಮಾಡಿ ಫೋಟೋಸ್ ನ ಪ್ರಿಂಟ್ ಮಾಡಿ ತೆಗಿತಿದ್ವಿ. ಇದು ಸಿಂಪಲ್ ಕಾನ್ಸೆಪ್ಟ್ ಇತ್ತು ಡಿಜಿಟಲ್ ಬರೋದಕ್ಕಿಂತ ಮುಂಚೆ. ಉದಾಹರಣೆಗೆ ಈಗ ನನ್ನ ಕೈಯಲ್ಲಿರುವಂತಹ ಕ್ಯಾಮ್ರಾ ಬಂದು ಎಸ್ ಎಲ್ ಆರ್ ಅಂದ್ರೆ ಸಿಂಗಲ್ ಲೆನ್ಸ್ ರಿಫ್ಲೆಕ್ಸ್ ಕ್ಯಾಮ್ರಾ. ಕ್ಯಾಮ್ರಾವಿನ ಕ್ಯಾಪ್ ನ ತೆಗೆದಾಗ ನಿಮ್ಗೆ ಒಳಗಡೆ ಕಾಣಿಸ್ತಿರುವಂತದ್ದು ಒಂದು ಮಿರರ್ ಇದೆ. ಸೊ ಈ ಮಿರರ್ ಮಿರರ್ ನ ಹಿಂದೆ ಒಂದು ಶಟರ್ ಬರುತ್ತೆ, ಶಟರ್ ನ ಹಿಂದೆ ಫಿಲಂ ಬರುತ್ತೆ. ಈ ಒಂದು ಮಿರರ್ ಏನ್ ಮಾಡುತ್ತೆ, ಇದರ ಮೇಲೆ ಕಾಣಿಸ್ತಿರುವಂತಹ ವ್ಯೂ ಫೈಂಡರ್ ಅಂದ್ರೆ ಈಗ ಇಲ್ಲಿ ಕಾಣಿಸ್ತಿರುವಂತಹ ವ್ಯೂ ಫೈಂಡರ್ಗೆ ಇಲ್ಲಿಂದ ಬರುವಂತಹ ಇಮೇಜ್ ನ ರಿಫ್ಲೆಕ್ಟ್ ಮಾಡಿ ನಮ್ಮ ಕಣ್ಣಿಗೆ ಕಾಣಿಸೋ ರೀತಿ ವ್ಯೂ ಫೈಂಡರ್ಗೆ ಪ್ರೊಜೆಕ್ಟ್ ಮಾಡ್ತಿರುತ್ತೆ. ಸೊ ಹಾಗಾಗಿ ಆ ಮಿರರ್ ಬೇಕಾಗತ್ತೆ. ಪ್ರತಿ ಸಲ ಶಟರ್ ಬಟನ್ ಪ್ರೆಸ್ ಮಾಡಿದಾಗ್ಲೂ ಆ ಒಂದು ಮಿರರ್ ಮೇಲೆ ಹೋಗಿ ಒಳಗಡೆ ಇರುವಂತಹ ಶಟರ್ ಓಪನ್ ಆಗಿ ಒಳಗಡೆಗೆ ಫಿಲಂ ರೋಲ್ಗೆ ಇಂಪ್ರೆಷನ್ ಬೀಳುತ್ತೆ. ಇಲ್ಲಿಂದ ಸ್ವಲ್ಪ ಅಡ್ವಾನ್ಸ್ ಆಗಿ ಡಿಜಿಟಲ್ ಅಂತ ಬಂತು. ಸೊ ಡಿಜಿಟಲ್ ಕ್ಯಾಮ್ರಾ ಅಲ್ಲಿ ಏನೂ ಇಲ್ಲ, ಫಿಲಮ್ ನ ತೆಗೆದ್ಬಿಟ್ಟು ಅಲ್ಲಿ ಒಂದು ಸೆನ್ಸಾರ್ ನ ಹಾಕಿದ್ರು. ಸೆನ್ಸಾರ್ ಯಾಕೆ ಇಂಪಾರ್ಟೆಂಟು ಅದು ಮುಂದೆ ಬರ್ತೇನೆ. ಒಂದು I S O ಅನ್ನುವಂತಹ ಒಂದು ಕಾನ್ಸೆಪ್ಟ್ ಬರುತ್ತೆ, ಅಲ್ಲಿ ಸೆನ್ಸಾರ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ನಾವು ಈಗ ಲೇಟೆಸ್ಟ್ ಅಡ್ವಾನ್ಸ್ಮೆಂಟ್ಸ್ ನ ನೋಡಿದ್ರೆ ಈಗ ಬರ್ತಿರುವಂತಹ ಕ್ಯಾಮ್ರಾ ಹೆಸರು ಮಿರರ್ ಲೆಸ್ ಕ್ಯಾಮ್ರಾ ಅಂತ ಹೇಳಿ. ಸಿ ಮಿರರ್ ಲೆಸ್ ಅಂತಂದ್ರೆ ಈಗ ನಾವ್ ಏನು ಮಿರರ್ ನ ನೋಡಿದ್ವಿ ಅಲ್ಲ, ಕಂಪ್ಲೀಟ್ ಆ ಮಿರರ್ ನ ತೆಗೆದ್ಬಿಟ್ಟು ಡಿಜಿಟಲ್ ಸೆನ್ಸಾರ್ ಅನ್ನುವಂಥದ್ದು ಏನಿರುತ್ತೆ, ಕಂಪ್ಲೀಟ್ ಇಮೇಜ್ ನ ಆ ಸೆನ್ಸಾರ್ ತಗೊಂಡು ಎಲೆಕ್ಟ್ರಾನಿಕ್ ವ್ಯೂ ಫೈಂಡರ್ ಅಂತ ಹೇಳ್ತೇವೆ. ಸೊ ಮುಂಚೆ ಇದ್ದಂತಹ ಗ್ಲಾಸ್ ಲೆನ್ಸ್ ಇರುವಂತಹ ವ್ಯೂ ಫೈಂಡರ್ ನ ಬಿಟ್ಟು ಅಲ್ಲಿನೂ ಒಳಗಡೆಗೆ ಒಂದು ಸಣ್ಣ ಸ್ಮಾಲ್ ಸ್ಕ್ರೀನ್ ಹಾಕಿರ್ತಾರೆ. ಸೊ ಆ ಸ್ಕ್ರೀನ್ ನಿಂದ ನೋಡುವುದನ್ನ ನಾವು ಇ ವಿ ಎಫ್ ಅಥವಾ ಎಲೆಕ್ಟ್ರಾನಿಕ್ ವ್ಯೂ ಫೈಂಡರ್ ಅಂತ ಹೇಳ್ತೇವೆ. ಸೊ ಹೊರಗಡೆ ಬರ್ತಿರುವಂತಹ ಇಮೇಜ್ ನ ಗ್ಯಾದರ್ ಮಾಡಿ ಒಂದು ಸೆನ್ಸಾರ್ ಆ ಎಲೆಕ್ಟ್ರಾನಿಕ್ ವ್ಯೂ ಫೈಂಡರ್ಗೆ ಸಿಗ್ನಲ್ಸ್ ನ ಮುಖಾಂತರ, instead of using the mirror, signals ನ ಮುಖಾಂತರ ವ್ಯೂ ಫೈಂಡರ್ ಅಲ್ಲಿ ನಮಗೆ ತೋರಿಸ್ಕೊಡುತ್ತೆ. ಸಿ, ಯಾವುದೇ ಒಂದು ಮೂವಿಂಗ್ ಪಾರ್ಟ್ಸ್ ಇರುವಂತಹ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ ಇದ್ರೆ ಅದರ ಲೈಫ್ ಯಾವತ್ತೂ ಕಮ್ಮಿ ಇರುತ್ತೆ. ಅದ್ರ ಜೊತೆಗೆ ಮಿರರ್ ನಿಮ್ಗೆ ಹೊರಗಡೆಯಿಂದ ಕಾಣಿಸೋದಕ್ಕೆ ಸಣ್ಣ ಶೀಟ್ ರೀತಿ ಕಾಣಿಸ್ತಿರ್ಬೋದು, ಬಟ್ ಆ ಮಿರರ್ ಬಹಳ ಹೆವಿ ಆಗಿರುತ್ತೆ. ಅಂಡ್ ಅದ್ರ ಜೊತೆಗೆ ಮಿರರ್ ನ ಲಿಫ್ಟ್ ಮಾಡುವಂತಹ ಮೆಕ್ಯಾನಿಸಮ್ ಮತ್ತು ಬೇರೆ ಬೇರೆ ಐಟಮ್ಸ್ ಏನೇನ್ ಆಡ್ ಆಗಿರುತ್ತೆ ಕ್ಯಾಮ್ರಾ ಅಲ್ಲಿ, ಆ ಎಲ್ಲಾ ಪಾರ್ಟ್ ನೋಡಿದಾಗ ಸಿಕ್ಕಾಪಟ್ಟೆ ಹೆವಿ ಆಗ್ಬಿಡುತ್ತೆ ಕ್ಯಾಮ್ರಾ. ಮಿರರ್ಲೆಸ್ ಕ್ಯಾಮ್ರಾ ಅಂತಂದ್ರೆ ನಾನೀಗ ಶೂಟ್ ಮಾಡ್ತಿರೋದು ಮಿರರ್ಲೆಸ್ ಕ್ಯಾಮ್ರಾ ಅಲ್ಲಿ. ಮಿರರ್ಲೆಸ್ ಕ್ಯಾಮ್ರಾ ಅಂತಂದ್ರೆ ಮಿರರ್ ಇರಲ್ಲ, ಅದರಿಂದ ಬಹಳ ಲೈಟ್ ವೇಟ್ ಆಗಿರುತ್ತೆ, ಥಿನ್ ಬಿಲ್ಟ್ ಕ್ಯಾಮ್ರಾ ಇರುತ್ತೆ. ಅದರದ್ದು ಅಡ್ವಾಂಟೇಜಸ್ ಒಂದಷ್ಟಿದೆ, ಡಿಸ್ಅಡ್ವಾಂಟೇಜಸ್ ಒಂದಷ್ಟಿದೆ, but we will not go into that right now. ಈಗ ನಮ್ಮಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಇಷ್ಟೆಲ್ಲ ತಿಳ್ಕೊಂಡಿದೀವಿ ಬಟ್ ನಮ್ಗೆ ನಿಜವಾಗ್ಲೂ ಡಿ ಎಸ್ ಎಲ್ ಆರ್ ಅಥವಾ ಮಿರರ್ಲೆಸ್ ಕ್ಯಾಮ್ರಾ ಇಂಪಾರ್ಟೆಂಟ್ ಇದೆಯಾ, ಅದಿಲ್ದಿರ ನಾವು ಶೂಟ್ ಮಾಡೋದಕ್ಕೆ ಆಗೋದಿಲ್ವಾ? ಯಾವುದೇ ಒಂದು ಕ್ಯಾಮ್ರಾ ತಗೊಳ್ಳಿ, ಈಗಿನ ಪ್ರೆಸೆಂಟ್ ಅಡ್ವಾನ್ಸ್ಮೆಂಟ್ ನ ನೋಡಿದ್ರೆ ಎನಿ ಕ್ಯಾಮ್ರಾ is good. ನಿಮ್ಮ ಜೇಬಲ್ಲಿರುವಂತಹ ಒಂದು ಫೋನ್ ನ ತೆಗೆದ್ರೇನೆ ಆ ಕ್ಯಾಮ್ರಾಲೇನೆ ನಿಮ್ಗೆ ತುಂಬಾ ಚೆನ್ನಾಗಿರೋ ಫೋಟೋಸ್ ನ ತೆಗಿಬಹುದು. All you have to know is how to shoot the video ಅಥವಾ how to shoot the photo. ಯಾವ ರೀತಿ ನಾವು ಫೋಟೋನ ತೆಗಿತೀವಿ ಅನ್ನುವಂತಹ ಕಾನ್ಸೆಪ್ಟ್ ನ ನಾವು ಅರ್ಥ ಮಾಡ್ಕೊಂಡ್ರೆ ಯಾವುದೇ ಕ್ಯಾಮ್ರಾ ಇದ್ರೂ ಆ ಕ್ಯಾಮ್ರಲ್ಲಿ ನಾವು ಚೆನ್ನಾಗಿರುವಂತಹ ಒಂದು ಫೋಟೋಸ್ ನ ತೆಗಿಬಹುದು. ಇದರಿಂದಾಗಿ ನೆಕ್ಸ್ಟ್ ಕಾನ್ಸೆಪ್ಟ್ಗೆ ಹೋಗೋಣ, exposure triangle. So exposure triangle ಅಂತ ಅಂದ್ರೆ ಒಂದು ಟ್ರಯಾಂಗಲ್ ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಟ್ರಯಾಂಗಲಿನ ಒಂದು ಕಾರ್ನರ್ ನಲ್ಲಿ ಶಟರ್ ಸ್ಪೀಡ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇರುತ್ತೆ, ಇನ್ನೊಂದು ಕಾರ್ನರ್ ನಲ್ಲಿ I S O ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇರುತ್ತೆ, ಮೂರನೇ ಕಾರ್ನರ್ ನಲ್ಲಿ ಅಪರ್ಚರ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇರುತ್ತೆ. So let's break down each of these one by one. First ಬಂದಾಗ ಶಟರ್ ಸ್ಪೀಡ್ ಅನ್ನುವಂಥದ್ದು. ಈಗಾಗಲೇ ನಮ್ಗೆ ತಿಳಿದಿರೋ ಹಾಗೆ ಒಂದು ಕ್ಯಾಮೆರಾದಲ್ಲಿ ಶಟರ್ ಅನ್ನುವಂಥದ್ದು ಒಂದು ಪರದೆ ರೀತಿ ಇರುತ್ತೆ. ಸೊ ಶಟರ್ ಅನ್ನುವಂಥದ್ದು ಕ್ಲಿಕ್ ಆಗಿ ಮೇಲೆಯಿಂದ ಕೆಳಗಡೆ ಬರುತ್ತೆ. ಸೊ ಓಪನ್ ಆಗುತ್ತೆ. ಓಪನ್ ಆದಾಗ ಹಿಂದೆ ಇರುವಂತಹ ಸೆನ್ಸಾರ್ಗೆ ಹೊರಗಿನಿಂದ ಲೈಟ್ ಬಂದು ಪ್ರೊಜೆಕ್ಟ್ ಆಗಿ ಬೀಳುತ್ತೆ. ಈ ಶಟರ್ ಎಷ್ಟು ಹೊತ್ತು ಓಪನ್ ಆಗಿರುತ್ತೆ ಅನ್ನೋದ್ರ ಮೇಲೆ ಎಷ್ಟು ಲೈಟ್ ಒಳಗಡೆ ಬರುತ್ತೆ ಅಂಡ್ ಎಷ್ಟು ಬ್ರೈಟ್ನೆಸ್ ಇರುತ್ತೆ ಇಮೇಜ್ ಅಲ್ಲಿ ಅನ್ನುವಂಥದ್ದು ಡಿಸೈಡ್ ಆಗುತ್ತೆ. ಸೊ ಇದನ್ನ ಎಕ್ಸ್ಪೋಜರ್ ಅಂತ ಹೇಳ್ತೇವೆ. ಸೊ ಯಾವುದೇ ಒಂದು ಶಟರ್ ಸ್ಪೀಡ್ ಕಡಿಮೆ ಇದ್ದಷ್ಟು, ಶಟರ್ ಸ್ಪೀಡ್ ಕಡಿಮೆ ಅಂತಂದ್ರೆ ನಿಧಾನವಾಗಿ ಓಪನ್ ಆಗ್ತಿದೆ ಅಂದ್ರೆ ಬಹಳಷ್ಟು ಹೊತ್ತು ಓಪನ್ ಆಗ್ತಿದೆ ಅಂತಂದ್ರೆ ಆಗ ಲೈಟ್ ಬಹಳ ಜಾಸ್ತಿ ಇರುತ್ತೆ. ಶಟರ್ ಸ್ಪೀಡ್ ಬಹಳ ಜಾಸ್ತಿ ಇತ್ತು ಅಂತಂದ್ರೆ ಲೈಟ್ ಕಮ್ಮಿ ಬರುತ್ತೆ. ಸೊ ಲೈಟ್ ಕಮ್ಮಿ ಇರೋದ್ರಿಂದ ಎಕ್ಸ್ಪೋಜರ್ ಕಮ್ಮಿ ಆಗತ್ತೆ, ಬೆಳಕು ಬಹಳ ಕಮ್ಮಿ ಇರುತ್ತೆ. ಈಗ ನಾನು ವಿಡಿಯೋ ಸ್ಕ್ರೀನ್ ಅಲ್ಲಿ ಎರಡು ಸಪರೇಟ್ ಎಕ್ಸಾಂಪಲ್ಸ್ ನ ತೋರಿಸ್ತೇನೆ. ಶಟರ್ ನಿಧಾನವಾಗಿ ಓಪನ್ ಆಗಿ ನಿಧಾನವಾಗಿ ಕ್ಲೋಸ್ ಆದಾಗ ಮತ್ತು ಶಟರ್ ಫಾಸ್ಟ್ ಆಗಿ ಓಪನ್ ಆಗಿ ಕ್ಲೋಸ್ ಆದಾಗ ಏನ್ ಡಿಫರೆನ್ಸ್ ಇರುತ್ತೆ ಅಂತ ನಿಮ್ಗೆ ಕಾಣಿಸುತ್ತೆ. ಯೂಶುವಲಿ ನಾವು ಶಟರ್ ಸ್ಪೀಡ್ ನ ಸೆಕೆಂಡ್ಸ್ ನಲ್ಲಿ ಮೆಷರ್ ಮಾಡ್ತೇವೆ. ಅದರ ನಂಬರ್ಸ್ ಒನ್ ಬೈ ಅಂತ ಶುರು ಆಗಿತ್ತು ಅಂತಂದ್ರೆ, for example one by two seconds ಅಂತ ಇದ್ರೆ ಅರ್ಧ ಸೆಕೆಂಡ್ ಶಟರ್ ಓಪನ್ ಆಗಿರುತ್ತೆ ಅಂತ ಹೇಳಿ. ಒನ್ ಬೈ ಒನ್ ಥೌಸಂಡ್ ಅಂತ ಇದ್ರೆ ಒಂದು ಸೆಕೆಂಡ್ ನ ಒನ್ ಥೌಸಂಡ್ ಭಾಗ ಆಗಿ ನಾವು ಡಿವೈಡ್ ಮಾಡಿ ಅದರ ಸಾವಿರದ ಒಂದನೇ ಭಾಗನ ನಾವು ತಗೊಂಡ್ರೆ ಅಷ್ಟು ಸೆಕೆಂಡ್, ಆ ಒಂದು one in thousand of a second ಮಾತ್ರ ನಿಮ್ಮ ಶಟರ್ ಓಪನ್ ಆಗಿ ಕ್ಲೋಸ್ ಆಗುತ್ತೆ. ಒನ್ ಇನ್ ಟೂ ಅಂತ ತಗೊಂಡಾಗ ಅಂದ್ರೆ ಹಾಫ್ ಅ ಸೆಕೆಂಡ್ ಓಪನ್ ಆಗಿದ್ದನ್ನ ಕಂಪೇರ್ ಮಾಡಿದ್ರೆ ಒನ್ ಇನ್ ಥೌಸಂಡ್ ಅಂತ ತಗೊಂಡ್ರೆ ಶಟರ್ ಸ್ಪೀಡ್ ಯಾವ್ದ್ರಲ್ಲಿ ಜಾಸ್ತಿ ಆಗಿದೆ ಅಂದ್ರೆ ಯಾವ್ದ್ರಲ್ಲಿ ಸ್ಪೀಡ್ ಜಾಸ್ತಿ ಇದೆ ಅಂತ ನೋಡಿದ್ರೆ ಒನ್ ಇನ್ ಒನ್ ಥೌಸಂಡ್ ಜಾಸ್ತಿ ಇರುತ್ತೆ, ಒನ್ ಇನ್ ಟೂ ಅಂದ್ರೆ ಅರ್ಧ ಸೆಕೆಂಡ್ ಕಮ್ಮಿ ಇರುತ್ತೆ. ಸೊ ಸ್ಲೋಯರ್ ಶಟರ್ ಸ್ಪೀಡ್ ಅಲ್ಲಿ ಜಾಸ್ತಿ ಎಕ್ಸ್ಪೋಜರ್ ಆಗುತ್ತೆ, ಜಾಸ್ತಿ ಬ್ರೈಟ್ ಆಗಿ ಇಮೇಜ್ ಕಾಣುತ್ತೆ. ಹೈಯರ್ ಶಟರ್ ಸ್ಪೀಡ್ ಅಲ್ಲಿ ಇಮೇಜ್ ತುಂಬಾ ಡಿಮ್ ಆಗಿ ಕಾಣಿಸ್ತಿರುತ್ತೆ ನಮ್ಗೆ. ಇದರ ಅಡ್ವಾಂಟೇಜಸ್ ಏನೇನಿದೆ, ಡಿಸ್ಅಡ್ವಾಂಟೇಜಸ್ ಏನೇನಿದೆ ತಿಳ್ಕೊಳ್ಳೋಣ. ಶಟರ್ ಸ್ಪೀಡ್ ಬಹಳ ಸ್ಲೋ ಆಗಿತ್ತು ಅಂತಂದ್ರೆ ಮೂವಿಂಗ್ ಆಬ್ಜೆಕ್ಟ್ಸ್ ಇದ್ದಾಗ, ಅಂದ್ರೆ ಒಬ್ಬ ಮನುಷ್ಯ ನಡ್ಕೊಂಡು ಹೋಗ್ತಿರಬಹುದು, ನಾಯಿ ಓಡ್ತಿರಬಹುದು, ಅಥವಾ ಇದೇ ರೀತಿಯಾಗಿ ಸೈಕಲ್ ಯಾರಾದ್ರೂ ಒಂದು ಸೈಕಲ್ ಓಡ್ ಓಡಿಸ್ತಿರಬಹುದು, ಅದೇ ರೀತಿಯಾಗಿ ಗಾಡಿ ಓಡಿಸ್ತಿರಬಹುದು. ಈ ರೀತಿ ಯಾವಾಗ್ಲಾದ್ರೂ ಇದ್ದಾಗ ಶಟರ್ ಸ್ಪೀಡ್ ಸ್ಲೋ ಆಗಿತ್ತು ಅಂತಂದ್ರೆ ಆಗ ಮೋಷನ್ ಬ್ಲರ್ ಅನ್ನುವಂಥದ್ದು ಕಾಣಿಸುತ್ತೆ. ಅಂದ್ರೆ ಮೋಷನ್ ಬಹಳ ಬ್ಲರ್ ಆಗಿ ಕಾಣಿಸುತ್ತೆ, ಕ್ಲಿಯರ್ ಆಗಿ ಶಾರ್ಪ್ ಆಗಿ ಇರೋದಿಲ್ಲ ಇಮೇಜ್. ನೀವು ಶಾರ್ಪ್ ಆಗಿರುವಂತಹ ಇಮೇಜ್ ನ ತಗೊಂಡ್ರೆ, ಅಂದ್ರೆ ಶಟರ್ ಸ್ಪೀಡ್ ಬಹಳ ಕಡಿಮೆ ಇತ್ತು, ಚುರುಕಾಗಿತ್ತು, ಶಟರ್ ಸ್ಪೀಡ್ ಫಾಸ್ಟ್ ಇತ್ತು ಅಂದ್ರೆ ಆಗೇನಾಗುತ್ತೆ, ನಿಮ್ಮ ಇಮೇಜ್ ಫಾಸ್ಟ್ ಆಗಿ ಕ್ರಿಸ್ಪ್ ಆಗಿ ಬರುತ್ತೆ, ಬ್ರೈಟ್ನೆಸ್ ಕಮ್ಮಿ ಇರುತ್ತೆ. ಆದ್ರೆ ಇಮೇಜ್ ನಲ್ಲಿರುವಂತಹ ಎಲ್ಲಾ ಒಂದು ಆಬ್ಜೆಕ್ಟ್ ಏನಿರುತ್ತೆ, ನಾವು ಏನನ್ನ ತೆಗಿಬೇಕು ಅಂತ ಇರ್ತೀವಿ ಫೋಟೋ, ಅದು ಕ್ರಿಸ್ಪ್ ಆಗಿ ಕ್ಲಿಯರ್ ಆಗಿ ಕಾಣಿಸುತ್ತೆ. ಈ ಕಡೆ ನೋಡ್ತಿರುವಂತಹ ಎಕ್ಸಾಂಪಲ್ ಶಟರ್ ಸ್ಪೀಡ್ ಸ್ಲೋ ಇದೆ, ಹಾಗಾಗಿ ಮೂವಿಂಗ್ ಆಬ್ಜೆಕ್ಟ್ ಮೂವ್ ಆಗಿರೋ ರೀತಿ ಕಾಣಿಸ್ತಿದೆ. ಈ ಕಡೆಗೆ ಶಟರ್ ಸ್ಪೀಡ್ ಫಾಸ್ಟ್ ಇರೋದ್ರಿಂದ ಕ್ರಿಸ್ಪ್ ಆಗಿರೋ ಇಮೇಜ್ ಕಾಣಿಸ್ತಿದೆ. ಇದು ಯಾವಾಗ್ಲೂ ಡಿಸ್ಅಡ್ವಾಂಟೇಜ್ ಇರುತ್ತಾ? Not necessarily. ಈ ರೀತಿ ಶಟರ್ ಸ್ಪೀಡ್ ನ ಯೂಸ್ ಮಾಡ್ಕೊಂಡು ನಾವು ಕ್ರಿಯೇಟಿವ್ ಫೋಟೋಗ್ರಫಿನ ಮಾಡಬಹುದು. ಉದಾಹರಣೆಗೆ ಇಲ್ಲಿ ನೋಡ್ತಿರುವ ಇಮೇಜ್ ನಲ್ಲಿ ನೀವು ಈಗ ಅಬ್ಸರ್ವ್ ಮಾಡಿದ್ರೆ ಒಬ್ಬ ರನ್ನರ್ ಫಾಸ್ಟ್ ಆಗಿ ಓಡ್ತಿದ್ದಾನೆ, ಸುತ್ತಮುತ್ತ ಇರುವಂತದ್ದೆಲ್ಲ ಅವನಿಗೆ ಬ್ಲರ್ ಆಗಿದೆ, ಅಷ್ಟು ಫಾಸ್ಟ್ ಆಗಿ ಓಡ್ತಿದ್ದಾನೆ ಅಂತ ತೋರಿಸಬಹುದು. ಇದೇ ರೀತಿ ಕ್ರಿಯೇಟಿವ್ ಏನೋ ಐಡಿಯಾಸ್ ನ ನಾವು ಯೂಸ್ ಮಾಡಿಕೊಂಡು ಫೋಟೋಗ್ರಫಿಯಲ್ಲಿ ಶಟರ್ ಸ್ಪೀಡ್ ನ ಬಳಕೆಯನ್ನ ಮಾಡಬಹುದು. ಇನ್ನೊಂದು ಸೂಪರ್ ಆಗಿರೋ ಉದಾಹರಣೆ ಅಂತಂದ್ರೆ ವಾಟರ್ ಫಾಲ್ಸ್ ನಲ್ಲಿ ನೀವು ನೀರಿನ ಒಂದು ಸಿಲ್ಕಿ ಒಂದು ಏನೋ ಎಳೆ ಎಳೆಯಾಗಿ ಕಾಣಿಸುವಂತಹ ಒಂದು ಜಲಪಾತದ ಒಂದು ಫೋಟೋ ತೆಗಿಬೇಕು ಅಂತಂದ್ರೆ ಸ್ವಲ್ಪ ಸ್ಲೋಯರ್ ಶಟರ್ ಸ್ಪೀಡ್ಸ್ ಯೂಸ್ ಮಾಡಿ ಫೋಟೋಸ್ ತೆಗೆದ್ರೆ ಬಹಳ ಸೂಪರ್ ಆಗಿರುವಂತಹ ಇಮೇಜ್ ಕಾಣಿಸುತ್ತೆ, ಆ ಒಂದು ಮೋಷನ್ ಬ್ಲರ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ನ ಯೂಸ್ ಮಾಡ್ಕೊಂಡು. ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ. ರಾತ್ರಿ ಹೊತ್ತು ನೀವು ಫೋಟೋಗ್ರಫಿ ಮಾಡುವಾಗ ಕೆಲವೊಮ್ಮೆ ನಿಮ್ಗೆ ಲೈಟ್ ಜಾಸ್ತಿ ಇರೋದಿಲ್ಲ. ಸೊ ಲೈಟ್ ಜಾಸ್ತಿ ಇಲ್ಲದೆ ಇದ್ದಾಗ ಜಾಸ್ತಿ ಹೊತ್ತು ನೀವು ಶಟರ್ ಓಪನ್ ಆಗಿರುವಂತದ್ದನ್ನ ನೋಡ್ಬೇಕಾಗತ್ತೆ. ಆಗ ಶಟರ್ ಸ್ಪೀಡ್ ಸ್ವಲ್ಪ ಸ್ಲೋ ಮಾಡ್ಬೇಕಾಗತ್ತೆ. ಸೊ ಈ ರೀತಿ ಸ್ಲೋ ಆಗಿ ಮಾಡಿದಾಗ ಕೆಲವೊಮ್ಮೆ ಸ್ಟಾರ್ ಟ್ರೈಲ್ಸ್ ಅಂತ ನೋಡ್ತೇವೆ. ಅಂತಂದ್ರೆ ಸ್ಟಾರ್ಸ್ ನಿಮ್ಗೆ ಮೂವ್ ಆಗ್ತಿರುವಂತದ್ದನ್ನ ಒಂದು ಟ್ರೈಲ್ ನ ಮುಖಾಂತರವಾಗಿ, ಅಂದ್ರೆ ಒಂದು ಲೈನ್ ನ ಮುಖಾಂತರವಾಗಿ ಅದರಲ್ಲಿ ಫೋಟೋಗ್ರಫಿ ಮಾಡಬಹುದು. ಈಗ ಸೆಕೆಂಡ್ ಕಾನ್ಸೆಪ್ಟ್ಗೆ ಹೋಗೋಣ, ಅಪರ್ಚರ್ ಅಂತ ಹೇಳಿ. ನಿಮ್ಮ ಕಣ್ಣಿನ ಒಳಗಡೆ ಕಾಣಿಸುವಂತಹ ಐರಿಸ್ ಅಂತ ಏನಿದೆ ಅಲ್ಲ, ಅದನ್ನ ನಾವು ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಕತ್ಲೆಯಲ್ಲಿ ಹೋದಾಗ ನಿಮ್ಮ ಕಣ್ಣು ಒಳಗಡೆ ಕಾಣಿಸುವಂತಹ ಪ್ಯೂಪಿಲ್ ಅಂತಂದ್ರೆ ಕಪ್ಪು ಭಾಗ ಏನಿರುತ್ತೆ ಕಣ್ಣೊಳಗೆ, ಅದು ದೊಡ್ಡದಾಗಿ ಕಾಣಿಸುತ್ತೆ. ಅದೇ ಬೆಳಕಲ್ಲಿ ಅಥವಾ ಬಿಸಿಲಲ್ಲಿ ಇದ್ರಿ ಅಂತಂದ್ರೆ ಆ ಒಂದು ಪ್ಯೂಪಿಲ್ ಸಣ್ಣದಾಗತ್ತೆ. ಸೇಮ್ ಕಾನ್ಸೆಪ್ಟ್ ಅಲ್ಲಿ ನಾವು ಅಪರ್ಚರ್ನ ನಾವು ಡಿಸ್ಕಸ್ ಮಾಡೋಣ. ಉದಾಹರಣೆಗೆ ನಿಮ್ಗೆ ಇಲ್ಲಿ ಒಂದು ಲೆನ್ಸ್ ಕಾಣಿಸ್ತಿದೆ. ಈ ಲೆನ್ಸ್ ನಲ್ಲಿ ಮ್ಯಾನ್ಯುಯಲ್ ಅಪರ್ಚರ್ ಇದೆ. ಮ್ಯಾನ್ಯುಯಲ್ ಅಪರ್ಚರ್ ಅಂತಂದ್ರೆ ನಾವು ಆಟೋಮೆಟಿಕ್ ಆಗಿ ಅಷ್ಟೇ ಅಡ್ಜಸ್ಟ್ ಮಾಡೋದಲ್ಲದೆ ಆ ಒಂದು ರಿಂಗ್ ನ ಮುಖಾಂತರ ಅಪರ್ಚರ್ ಅನ್ನುವಂಥದ್ದನ್ನ ಓಪನ್ ಮಾಡಿ ಕ್ಲೋಸ್ ಮಾಡಿ ಇಡುವಂಥದ್ದು. ಇಲ್ಲಿ ಕಾಣಿಸ್ತಿರೋ ಹಾಗೆ ಈಗ ಮೂವ್ ಮಾಡಿದಾಗ ನಿಮ್ಗೆ ಒಳಗಡೆ ಇರುವಂತಹ ಒಂದು ಬ್ಲೇಡ್ಸ್ ಅಂತ ಹೇಳ್ತೇವೆ. ಆ ಬ್ಲೇಡ್ಸ್ ನಿಮ್ಗೆ ದೊಡ್ಡದಾಗೋದು ಸಣ್ಣದಾಗೋದು ಕಾಣಿಸ್ತಾ ಇರುತ್ತೆ. ಸೊ ಈ ರೀತಿ ದೊಡ್ಡದಾಗಿತ್ತು ಅಂತಂದ್ರೆ ಇದನ್ನ ಮ್ಯಾಕ್ಸಿಮಮ್ ಅಪರ್ಚರ್ ಅಂತ ಹೇಳ್ತೇವೆ.
ಸಣ್ಣದಾಯ್ತು ಅಂತಂದ್ರೆ ಇದನ್ನ ಮಿನಿಮಮ್ ಅಪರ್ಚರ್ ಅಂತ ಹೇಳ್ತೇವೆ. ಈ ಒಂದು ರಂಧ್ರದ ವಿಡ್ತ್ ಏನಿದೆ ಅದನ್ನ ನಾವು ಡಿಸ್ಕಸ್ ಮಾಡೋದಕ್ಕೆ ಅಪರ್ಚರ್ ಅನ್ನೋ ವರ್ಡ್ ನ ಯೂಸ್ ಮಾಡ್ತೇವೆ. ಲಾಜಿಕ್ ಯೂಸ್ ಮಾಡೋಣ. ಅಪರ್ಚರ್ ದೊಡ್ಡದಾಗಿತ್ತು ಅಂತಂದ್ರೆ, ಅಂದ್ರೆ ಓಪನಿಂಗ್ ಬಹಳ ದೊಡ್ಡದಾಗಿತ್ತು ಅಂತಂದ್ರೆ ಬಹಳ ಲೈಟ್ ಬರುತ್ತೆ, ಬ್ರೈಟ್ ಆಗಿ ಇಮೇಜ್ ಕಾಣುತ್ತೆ. ಓಪನಿಂಗ್ ಚಿಕ್ಕದಾಗಿತ್ತು ಅಂತಂದ್ರೆ ಲೈಟು ಕಮ್ಮಿ ಬರುತ್ತೆ ಅಂಡ್ ಅದ್ರ ಜೊತೆಗೆ ಡಿಮ್ ಆಗಿ ಕಾಣಿಸುತ್ತೆ. ಬಟ್ ಇದು ಒಂದೇ ಅಲ್ಲ, ಇದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ನಮಗೆ ಅಪರ್ಚರ್ ಇಂದ ಬರುತ್ತೆ, ಅದು ಬ್ಯಾಕ್ ಗ್ರೌಂಡ್ ಬ್ಲರ್ ಅಂತ ಹೇಳಿ. ಈ ಪೋರ್ಟ್ರೇಟ್ ಫೋಟೋಗ್ರಫಿನ ನೋಡಿದಾಗ, ಫೋಟೋಸ್ ತೆಗೆದಾಗ ಮಾಡೆಲ್ ನ ಹಿಂದೆ ಇರುವಂತಹ ಒಂದು ಬ್ಯಾಕ್ ಗ್ರೌಂಡ್ ಏನಿರುತ್ತೆ ಫುಲ್ ಬ್ಲರ್ ಆಗಿ ಸಿಲ್ಕಿ ಸ್ಮೂತ್ ಆಗಿ ಕಾಣಿಸುತ್ತೆ. ನೀವು ಇನ್ಫ್ಯಾಕ್ಟ್ ಯಾರಾದ್ರೂ ಒಬ್ರು ಡಿ ಎಸ್ ಎಲ್ ಆರ್ ಇರುವಂತಹ ಕ್ಯಾಮ್ರಾನ ತಗೊಂಡ್ರೆ ಎಲ್ಲಾರನ್ನು ಫಸ್ಟ್ ಆ ಬ್ಯಾಕ್ ಗ್ರೌಂಡ್ ಬ್ಲರ್ ಕಾಣಿಸ್ಬೇಕು, ಆ ರೀತಿ ಫೋಟೋ ತೆಗಿ ಅಂತ ಹೇಳ್ತಾರೆ. ಸಖತ್ತಾಗಿರೋ ಸಿನಿಮ್ಯಾಟಿಕ್ ಫೋಟೋ ತೆಗಿ ಅಂತ ಹೇಳ್ತಾರೆ. ಆ ಒಂದು ಸಿನಿಮ್ಯಾಟಿಕ್ ಕಾಂಪೊನೆಂಟ್ ನ ಕೊಡುವಂತದ್ದೇ ಅಪರ್ಚರ್. ಈಗ ಉದಾಹರಣೆಗೆ ನಾನಿಲ್ಲಿ ಮತ್ತೆ ಎರಡು ಫೋಟೋಸ್ ನ ಹಾಕ್ತೇನೆ. ಅಪರ್ಚರ್ ದೊಡ್ಡದಾಗಿದ್ದಾಗ, ಅಂದ್ರೆ ಬಹಳ ದೊಡ್ಡ ಓಪನಿಂಗ್ ಇದ್ದಾಗ, ಮತ್ತು ಅಪರ್ಚರ್ ಸಣ್ಣದಾಗಿದ್ದಾಗ, ಬಹಳ ಚಿಕ್ಕ ಓಪನಿಂಗ್ ಇದ್ದಾಗ ಯಾವ ರೀತಿ ಬ್ಯಾಕ್ ಗ್ರೌಂಡ್ ಬ್ಲರ್ ಕಾಣಿಸುತ್ತೆ ಅನ್ನುವಂಥದ್ದನ್ನ ನೀವು ನೋಡಬಹುದು. ಈ ಒಂದು ಬ್ಯಾಕ್ ಗ್ರೌಂಡ್ ಬ್ಲರ್ ಏನಿದೆ ಇದನ್ನ ಫೋಟೋಗ್ರಫಿ ಪ್ರಪಂಚದಲ್ಲಿ ನಾವು ಬೊಕೆ ಅನ್ನುವಂತಹ ಒಂದು ವರ್ಡ್ ಇಂದ ಡಿಸ್ಕ್ರೈಬ್ ಮಾಡ್ತೇವೆ. B O K E H. Okay, so ಈ ಬೊಕೆ ಅನ್ನುವಂಥದ್ದು ಏನಿದೆ, ಅಪರ್ಚರ್ ದೊಡ್ಡದಾಗಿದ್ದಾಗ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಅದೇ ಅಪರ್ಚರ್ ಚಿಕ್ಕದಾಗಿದ್ದಾಗ ಬ್ಯಾಕ್ ಗ್ರೌಂಡ್ ಬ್ಲರ್ ಜಾಸ್ತಿ ಇರೋದಿಲ್ಲ. ಸೊ ಇಡೀ ಫೋಟೋ ಅಂದ್ರೆ ಫೋರ್ ಗ್ರೌಂಡ್ ಅಂದ್ರೆ ಮುಂದಿನ ಭಾಗ ಮತ್ತು ಮಿಡಲ್ ಮತ್ತು ಬ್ಯಾಕ್ ಗ್ರೌಂಡ್ ಎಲ್ಲಾನು ಫೋಕಸ್ ಅಲ್ಲಿ ಇರುವ ರೀತಿ ಕಾಣಿಸುತ್ತೆ. ಅಪರ್ಚರ್ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊಂಡ್ಮೇಲೆ ಅಪರ್ಚರ್ ನ ಯಾವ ರೀತಿ ಮೆಷರ್ ಮಾಡ್ತೀವಿ ಅಂತ ಒಂದು ಪ್ರಶ್ನೆ ಬರುತ್ತೆ. So aperture is also called F stop. So F stop ಅನ್ನುವಂಥದ್ದನ್ನ ಎಫ್ ಮತ್ತು ಮುಂದೆ ಒಂದು ಫಾರ್ವರ್ಡ್ ಸ್ಲ್ಯಾಶ್ ಹಾಕಿ ಒಂದು ನಂಬರ್ನ ಮುಖಾಂತರ ನಾವು ಡಿಸ್ಕ್ರೈಬ್ ಮಾಡ್ತೇವೆ. ನಂಬರ್ ದೊಡ್ಡದಾಗ್ತಿದ್ದ ಹಾಗೆ ಅಪರ್ಚರ್ ಸೈಜ್ ಚಿಕ್ಕದಾಗ್ತಾ ಹೋಗುತ್ತೆ. Simple concept. So F two for example, F two ಅನ್ನುವಂಥದ್ದೇನಿದೆ ಅದಕ್ಕೆ ಮತ್ತು F thirty thirty two compare ಮಾಡಿದ್ರೆ ಎಫ್ ಥರ್ಟಿ ಟೂ ಅನ್ನುವಂಥದ್ದು ಬಹಳ ಸಣ್ಣ ಅಪರ್ಚರ್ ಇರುತ್ತೆ, ಎಫ್ ಟೂ ಅನ್ನುವಂಥದ್ದು ದೊಡ್ಡ ಅಪರ್ಚರ್ ಇರುತ್ತೆ. ಎಫ್ ಒನ್ ಪಾಯಿಂಟ್ ಟೂ ಮತ್ತು ಎಫ್ ಟೂ ಕಂಪೇರ್ ಮಾಡಿದ್ರೆ F two F one point ಟೂಗಿಂತ ಚಿಕ್ಕದಾಗಿ ಇರುತ್ತೆ, ಎಫ್ ಒನ್ ಪಾಯಿಂಟ್ ಟೂ ಅನ್ನುವಂಥದ್ದು ಎಫ್ ಟೂಗಿಂತ ದೊಡ್ಡದಾಗಿ ಇರುತ್ತೆ. ಸೊ ಅಪರ್ಚರ್ ದೊಡ್ಡದಾದಷ್ಟು ಅಥವಾ ಎಫ್ ಸ್ಟಾಪ್ ನಂಬರ್ ಚಿಕ್ಕದಾದಷ್ಟು ಬ್ಯಾಕ್ ಗ್ರೌಂಡ್ ಬ್ಲರ್ ಚೆನ್ನಾಗಿರುತ್ತೆ, ಇಮೇಜ್ ಬ್ರೈಟ್ ಆಗಿ ಕಾಣಿಸುತ್ತೆ. ಅಪರ್ಚರ್ ಚಿಕ್ಕದಾಗ್ತಿದ್ದಷ್ಟು ಬ್ಯಾಕ್ ಗ್ರೌಂಡ್ ಬ್ಲರ್ ಕಮ್ಮಿ ಆಗ್ತಾ ಹೋಗುತ್ತೆ, ಇಡೀ ಫೋಟೋ ಫೋಕಸ್ ಅಲ್ಲಿ ಇರೋ ರೀತಿ ಕಾಣಿಸುತ್ತೆ, ಅದ್ರ ಜೊತೆಗೆ ಡಿಮ್ ಆಗ್ತಾ ಹೋಗುತ್ತೆ, ಯಾಕಂತಂದ್ರೆ ಲೈಟ್ ಕಮ್ಮಿ ಇರುತ್ತೆ. ಮೂರನೇ ಕಾನ್ಸೆಪ್ಟ್ ಬಂದು I S O ಅಂತ ಹೇಳಿ. ಈ I S O ಅನ್ನುವಂಥದ್ದು ಬಹಳ ಸಿಂಪಲ್ ಕಾನ್ಸೆಪ್ಟ್. ಡಿಜಿಟಲ್ ಕ್ಯಾಮ್ರಾಗಳಲ್ಲಿ ಸೆನ್ಸಾರ್ ನಲ್ಲಿ ಇರುವಂತಹ ಸೆನ್ಸಿಟಿವಿಟಿನ I S O ಅಂತ ಹೇಳ್ತೇವೆ. ಫಿಲಂ ಕ್ಯಾಮ್ರಾಗಳಲ್ಲೂ I S O ಅನ್ನುವಂಥ ಕಾನ್ಸೆಪ್ಟ್ ಇತ್ತು, ಬಟ್ ಈಗ ನಾವು ಫಿಲಂ ಕ್ಯಾಮ್ರಾ ಬಗ್ಗೆ ಡಿಸ್ಕಸ್ ಮಾಡ್ತಿಲ್ಲ, ಸೊ ಅಲ್ಲಿಗೆ ಹೋಗೋದು ಬೇಡ.
ಬಟ್ ಡಿಜಿಟಲ್ ಕ್ಯಾಮ್ರಾಗಳಲ್ಲಿ I S O ಅಂತಂದ್ರೆ ಆ ಒಂದು ಸೆನ್ಸಾರ್ ಲೇಯರ್ ಅಂತ ಏನ್ ಹೇಳ್ತೇವೆ, ಅಂದ್ರೆ ಒಂದು ಆಬ್ಜೆಕ್ಟ್ ನ ಫೋಟೋ ತೆಗೆದಾಗ ಆ ಲೈಟ್ ಯಾವ ಸೆನ್ಸಾರ್ ಮೇಲೆ ಬೀಳುತ್ತೆ, ಆ ಸೆನ್ಸಾರ್ ನಲ್ಲಿ ಇರುವಂತಹ ಸೆನ್ಸಿಟಿವಿಟಿ ಅದನ್ನ ನಾವು I S O ಇಂದ ಡಿಸ್ಕ್ರೈಬ್ ಮಾಡ್ತೇವೆ. Simple concept, I S O ಕಡಿಮೆ ಇದ್ದಷ್ಟು ಇಮೇಜ್ ಡಿಮ್ ಆಗಿ ಕಾಣಿಸುತ್ತೆ. I S O ಜಾಸ್ತಿ ಆಗ್ತಾ ಹೋಗ್ತಿದ್ದಂಗೆ ಇಮೇಜ್ ಬ್ರೈಟ್ ಆಗ್ತಾ ಹೋಗುತ್ತೆ. ಆದ್ರೆ ಇಲ್ಲಿ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಇದೆ. For example, I S O ಜಾಸ್ತಿ ಆಗ್ತಿದ್ದ ಹಾಗೆ ಆ ಒಂದು ಸೆನ್ಸಾರ್ನ ಜೊತೆಗಿರುವಂತಹ ಪ್ರಾಸೆಸರ್ ಬಂದಿರುವಂತಹ ಇಮೇಜ್ ನ ಬ್ರೈಟ್ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಸೊ ಆ ರೀತಿ ಬ್ರೈಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದಾಗ ಒಂದು ನಾಯ್ಸ್ ಅನ್ನುವಂತಹ ಒಂದು ಕಾಂಪೊನೆಂಟ್ ಫೋಟೋಸ್ ಅಲ್ಲಿ ಕಾಣಿಸುತ್ತೆ. ಏನ್ ಈ ನಾಯ್ಸ್ ಕಾಂಪೊನೆಂಟ್ ಅಂತಂದ್ರೆ, ನೀವು ಫೋಟೋಗಳಲ್ಲಿ ನೋಡಿದಾಗ, ಕತ್ತಲಲ್ಲಿರುವಂತಹ ಫೋಟೋನ ನೋಡಿದಾಗ ಚುಕ್ಕೆ ಚುಕ್ಕೆಯಾಗಿ ನಿಮ್ಗೆ ಒಂದೊಂದು ಡಾಟ್ ಡಾಟ್ ಆಗಿ ಕಾಣಿಸುತ್ತೆ. ಅಂದ್ರೆ ಫೋಟೋನಲ್ಲಿ ಬಹಳಷ್ಟು ಜಾಗ ಗ್ರೈನಿಯಾಗಿ ಕಾಣುತ್ತೆ, ಗ್ರೈನ್ಸ್ ರೀತಿ ಕಾಣುತ್ತೆ. ಅದು ಗ್ರೈನ್ಸ್ ಅಲ್ಲ, ಅದು ಆಕ್ಚುಲಿ ನಾಯ್ಸ್ ಅಂತ ಹೇಳಿ. ಕ್ಯಾಮೆರಾಗೆ ಅಥವಾ ಕ್ಯಾಮೆರಾಲಿರುವಂತಹ ಸೆನ್ಸಾರ್ಗೆ ಕಾಣಿಸದೇ ಇರುವಂತಹ ಜಾಗವನ್ನ, ಅಂದ್ರೆ ಡಾರ್ಕ್ ಆಗಿರುವಂತಹ ಜಾಗವನ್ನ ಪ್ರಾಸೆಸರ್ ಸ್ವಲ್ಪ ಪ್ರಾಸೆಸಿಂಗ್ ಮಾಡಿ ಎಷ್ಟಾಗತ್ತೋ ಅಷ್ಟು ಬ್ರೈಟ್ ಆಗಿ ಮಾಡಕ್ಕೆ ನೋಡುತ್ತೆ. ಆ ರೀತಿ ಬ್ರೈಟ್ ಆಗಿ ಮಾಡಕ್ಕೆ ನೋಡಿದಾಗ ಹೊಸ ಹೊಸದಾಗಿ ಅದರೊಳಗೆ ಪಿಕ್ಸೆಲ್ಸ್ ಹುಟ್ಕೊಳ್ಳುತ್ತೆ. ಸೊ ಆ ರೀತಿ ಹುಟ್ಕೊಂಡಾಗ ಅದನ್ನ ನಾವು ಗ್ರೈನ್ಸ್ ಅಥವಾ ನಾಯ್ಸ್ ಅಂತ ಹೇಳ್ತೇವೆ. ಗ್ರೈನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾಯ್ಸ್ ಅಂತ ಹೇಳ್ತೇವೆ, ಬಟ್ ಅದು ಕಾಣಿಸೋದು ಗ್ರೈನ್ಸ್ ರೀತಿ ಕಾಣುತ್ತೆ. ಸೊ I S O ಅನ್ನುವಂಥದ್ದನ್ನ ನಾವು ಲಿಮಿಟ್ ಅಲ್ಲಿ ಇಟ್ಟಷ್ಟು ಒಳ್ಳೆಯದು. ಎಲ್ಲಾ ಕ್ಯಾಮ್ರಾಗೂ ನೇಟಿವ್ I S O ಅಂತ ಹೇಳ್ತೇವೆ. ಅಂತಂದ್ರೆ ಒಂದು ಬೇಸಿಕ್ I S O ಇರುತ್ತೆ. ಆ I S O ಅಲ್ಲಿ ಕ್ಯಾಮ್ರಾನ ಒಂದು ಸೆನ್ಸಾರ್ ಏನಿರುತ್ತೆ ಅದು ಬೆಸ್ಟ್ ಪರ್ಫಾರ್ಮೆನ್ಸ್ ನ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ಕೆಲವೊಂದು ಕ್ಯಾಮ್ರಾಗೆ I S O ಅನ್ನುವಂಥದ್ದು ನೂರ ಅರವತ್ತು ನೇಟಿವ್ I S O ಅಂತ ಇರುತ್ತೆ. ಒನ್ ಸಿಕ್ಸ್ಟಿಯಲ್ಲಿ ಬೆಸ್ಟ್ ಒಂದು ಪಾಸಿಬಲ್ ಇಮೇಜ್ ನ ನಾವು ತೆಗಿಬಹುದು ಅಂತ. ಈ ಒಂದು ಮೂರು ಕಾನ್ಸೆಪ್ಟ್ಸ್ ಏನಿದೆ ಇದನ್ನ ಅರ್ಥ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡಿ ಫೋಟೋ ತೆಗಿಬೇಕಾಗತ್ತೆ. ಬೆಳಕು ಜಾಸ್ತಿ ಇರುವಂತಹ ಒಂದು ದಿನದಲ್ಲಿ ಔಟ್ಡೋರ್ ಎನ್ವಿರಾನ್ಮೆಂಟ್ ಅಲ್ಲಿ ಇರುವಂತಹ ಒಂದು ಫೋಟೋ ತೆಗಿಬೇಕು, ಎಲ್ಲೋ ಗಾರ್ಡನ್ ಅಲ್ಲಿ ಹೋಗಿ ಒಂದು ಫೋಟೋ ತೆಗಿಬೇಕು ಬೆಳಕಿನಲ್ಲಿ, ಅಂದ್ರೆ ಮಧ್ಯಾಹ್ನದ ಬೆಳಕಲ್ಲಿ ತೆಗಿಬೇಕು ಅಂತಂದ್ರೆ ಆಬ್ವಿಯಸ್ಲಿ I S O ಜಾಸ್ತಿ ಇರಬಾರ್ದು, ಶಟರ್ ಸ್ಪೀಡ್ ಸ್ಲೋ ಇರಬಾರ್ದು, ಅಪರ್ಚರ್ ಬಹಳ ದೊಡ್ಡದಿರಬಾರ್ದು. ಅದೇ ರಾತ್ರಿ ಹೊತ್ತು ನಾವು ತೆಗಿತಿದೀವಿ ಅಂತಂದ್ರೆ ಅಪರ್ಚರ್ ಆದಷ್ಟು ದೊಡ್ಡದಾಗಿ ಇರ್ಬೇಕಾಗತ್ತೆ, ಶಟರ್ ಸ್ಪೀಡ್ ಸ್ವಲ್ಪ ಸ್ಲೋ ಮಾಡೋದಕ್ಕೆ ನೋಡ್ಬೇಕಾಗತ್ತೆ, ಅದರ ಜೊತೆಗೆ I S ಒನ ಜಾಸ್ತಿ ಮಾಡ್ಬೇಕಾಗತ್ತೆ, ಅಂದ್ರೆ ಒಂದು ಸೆನ್ಸಾರ್ನ ಸೆನ್ಸಿಟಿವಿಟಿನ ಜಾಸ್ತಿ ಮಾಡ್ಬೇಕಾಗತ್ತೆ. ಸೊ ಈ ಕಾನ್ಸೆಪ್ಟ್ ಅಲ್ಲಿ ಯಾವುದು ಹಾರ್ಡ್ ಅಂಡ್ ಫಾಸ್ಟ್ ರೂಲ್ ಇಲ್ಲ. ಅಂತಂದ್ರೆ ನೀವು ಸನ್ನಿ ಡೇ ಅಥವಾ ಬೆಳಕು ಜಾಸ್ತಿ ಇರುವಂತಹ ದಿನ ಇದೇ I S O use ಮಾಡಬೇಕು, ಇದೇ ಶಟರ್ ಸ್ಪೀಡ್ ಯೂಸ್ ಮಾಡಬೇಕು ಅನ್ನೋಂಥದ್ದೇನೂ ಇಲ್ಲ. ಇದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಚೆನ್ನಾಗಿ ನೀವು ಪ್ರಾಕ್ಟಿಕಲ್ ಆಗಿ ಹೊರಗಡೆ ಹೋಗಿ ಕ್ಯಾಮ್ರಾ ಹಿಡ್ಕೊಂಡು ಫೋಟೋಸ್ ತೆಗೆದ್ರೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಈಗ ಇಷ್ಟೆಲ್ಲ ಅರ್ಥ ಆಯ್ತು, ಆದ್ರೆ ನನ್ನ ಹತ್ರ D S L R camera ಇಲ್ಲ ಅಥವಾ ನನ್ನ ಹತ್ರ ಮಿರರ್ಲೆಸ್ ಕ್ಯಾಮ್ರಾ ಇಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಳ್ಬೇಡಿ. ಮೊಬೈಲ್ ಕ್ಯಾಮ್ರಾಗಳಲ್ಲೇನೆ ಆಪ್ ಮುಖಾಂತರ ನೀವು ಈ I S O, shutter speed ಮತ್ತು ಅಪರ್ಚರ್ ನ ಕಂಟ್ರೋಲ್ ಮಾಡಬಹುದು. Aperture to some extent control ಮಾಡೋದಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ಮೊಬೈಲ್ ನ ಒಳಗೆ ಈ ಒಂದು ಬ್ಲೇಡ್ಸ್ ಮುಖಾಂತರ ನೀವು ಅಪರ್ಚರ್ ನ ಕಂಟ್ರೋಲ್ ಮಾಡೋದಿಲ್ಲ.
ಬಟ್ ಈಗಿನ ಕೆಲವೊಂದು ಫೋನ್ಸ್ ಅಲ್ಲಿ ಪೋರ್ಟ್ರೇಟ್ ಮೋಡ್ ಅಂತ ಬರುತ್ತೆ, ಅಂದ್ರೆ ಬ್ಯಾಕ್ ಗ್ರೌಂಡ್ ಬ್ಲರ್ ಮಾಡುವಂತಹ ಒಂದು ಕೆಪಾಸಿಟಿ ಸಾಫ್ಟ್ವೇರ್ ನ ಮುಖಾಂತರ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನೀವು ಬ್ಯಾಕ್ ಗ್ರೌಂಡ್ ಬ್ಲರ್ ಎಷ್ಟು ಬೇಕು ಅಂತ ಅಡ್ಜಸ್ಟ್ ಮಾಡಬಹುದು. ಬಟ್ ಶಟರ್ ಸ್ಪೀಡ್ ಮತ್ತು I S ನ ಮಾತ್ರ ಬಹಳಷ್ಟು ಕ್ಯಾಮ್ರಾ ಸಾಫ್ಟ್ವೇರ್ ಅಂದ್ರೆ ನಿಮ್ಮ ಫೋನ್ ಅಲ್ಲಿರುವಂತಹ ಆಪ್ ನ ಮುಖಾಂತರ ನೀವು ಚೇಂಜ್ ಮಾಡಿ ಅಡ್ಜಸ್ಟ್ ಮಾಡಬಹುದು. ಸೊ ಇಷ್ಟೆಲ್ಲ ಫೋಟೋಗ್ರಫಿ ಬಗ್ಗೆ ಅರ್ಥ ಮಾಡ್ಕೊಂಡ್ಮೇಲೆ ನಾನು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ, ಸಿ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ಳೋದು ಒಂದು, ಅದ್ರ ಜೊತೆಗೆ ಫಂಡಮೆಂಟಲ್ಸ್ ನ ಬೆಳೆಸ್ಕೊಳ್ಳೋದು ಮತ್ತೆ ಇನ್ನೊಂದು. ಈ ಫಂಡಮೆಂಟಲ್ಸ್ ಬೆಳೆಸ್ಕೊಳ್ಬೇಕು ಅಂತಂದ್ರೆ ನಾವು ಯಾವತ್ತೂ ಒಂದು ಗುರುವಿಂದ ಕಲಿಯೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಎಲ್ಲರಿಗೂ ಫೋಟೋಗ್ರಫರ್ ಗುರು ಅಂದ್ರೆ ಫೋಟೋಗ್ರಫರ್ ಫ್ರೆಂಡ್ ಆಗ್ಲಿ ಅಥವಾ ಯಾವ್ದೋ ಒಂದು ಫೋಟೋಗ್ರಫರ್ ಟೀಚರ್ ಆಗಿ ಸಿಗೋದಿಲ್ಲ. ಅದಕ್ಕಾಗಿ ನಾನೇನ್ ಹೇಳ್ತೇನೆ ಅಂತಂದ್ರೆ ಪ್ರಖ್ಯಾತ ಫೋಟೋಗ್ರಫರ್ಸ್ ನ Follow ಮಾಡಿ. ಉದಾಹರಣೆಗೆ Ansel Adams ಅಂತ ಇದ್ರು. ಅವರು ಬ್ಲ್ಯಾಕ್ ಅಂಡ್ ವೈಟ್ ಫೋಟೋಗ್ರಫಿ, ಅದು ಫಿಲ್ಮ್ ಫೋಟೋಗ್ರಫಿ ಅಂದ್ರೆ ರೋಲ್ ನ ಯೂಸ್ ಮಾಡ್ಕೊಂಡು ಫೋಟೋಗ್ರಫಿ ಮಾಡ್ತಾ ಇರೋದ್ರಲ್ಲಿ ಬಹಳ ಒಂದು ಸ್ಟ್ರಾಂಗ್ ಕಾನ್ಸೆಪ್ಟ್ ನ ಬೆಳೆಸ್ಕೊಂಡವರು. ಅವರ ವರ್ಕ್ ನ ಎಕ್ಸಾಂಪಲ್ಸ್ ನ ನೋಡಿ. ಇನ್ನೊಂದು ಎಕ್ಸಾಂಪಲ್ಸ್ ಅಂತಾರೆ ನ್ಯಾಷನಲ್ ಜಿಯೋಗ್ರಫಿಕ್ ಇರುತ್ತಲ್ಲ, ಅವ್ರದ್ದು ಫೋಟೋಗ್ರಫಿ ಪೇಜ್ ಏನಿದೆ ಅದನ್ನ Follow ಮಾಡಿ. ಅದರೊಳಗೆ ಫೋಟೋಸ್ ನ ಮುಖಾಂತರ ಕತೆಗಳನ್ನ ಯಾವ ರೀತಿ ಹೇಳ್ತಾರೆ ಅನ್ನುವಂಥದ್ದನ್ನ ನೀವು ಚೆನ್ನಾಗಿ ನೋಡ್ಬೋದು. ಸೊ ಅದ್ರ ಎಲ್ಲರ ಲಿಂಕ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ಅದನ್ನ ನೀವು ನೋಡ್ತಾ ಹೋಗ್ಬೋದು. ಆಲ್ ರೈಟ್, ಸೊ ನಿಮ್ಗೆ ಈಗ ಫೋಟೋಗ್ರಫಿ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇಲ್ಲಿಂದ ಮುಂದೆ ನೆಕ್ಸ್ಟ್ ಕಾನ್ಸೆಪ್ಟ್ಸ್ ನ ಬೆಳೆಸ್ತಾ ಹೋಗೋಣ. ಸೊ ಬೆಳೆಸ್ತಾ ಹೋಗೋದಿಕ್ಕೆ ನಾನು ನನ್ನ ಕಡೆಯಿಂದ ಹೇಳ್ಕೊಡಕ್ಕೆ ತಯಾರಾಗಿದ್ದೇನೆ. ನಿಮ್ ಕಡೆಯಿಂದ ನೀವು Follow ಮಾಡಿ, subscribe ಮಾಡಿ. ಅದ್ರ ಜೊತೆಗೆ ವಿಡಿಯೋ ಇಷ್ಟ ಆಯ್ತು, ಅರ್ಥ ಆಯ್ತು ಅಂತಂದ್ರೆ ಫ್ರೆಂಡ್ಸ್ ಜೊತೆ share ಮಾಡಿ. Thank you. Next ವಿಡಿಯೋಲಿ ಸಿಗ್ತೇನೆ. ಬಾಯ್.